Hello friends, welcome back to Shridevi vlogs. ಇವತ್ತು ನಾನು ನಿಮ್ಗೆ ಜೇನುತುಪ್ಪದ ಬಗ್ಗೆ ಕೆಲವೊಂದು ಟಿಪ್ಸ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ನಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಜೇನುತುಪ್ಪ ನಮ್ ವೇಟ್ ರಿಲೇಟೆಡ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಕ್ಕೆ ತುಂಬಾ ಯೂಸ್ಫುಲ್ ಇರುತ್ತೆ. ಹಾಗೆ ಜೇನುತುಪ್ಪ ನಮ್ ಸ್ಕಿನ್ ಕೇರ್ ಮತ್ತು ಹೇರ್ ಕೇರ್ಗೆ ಕೂಡ ತುಂಬಾ ಎಫೆಕ್ಟಿವ್ ಇರುತ್ತೆ. ಸೊ ಅದು ಹೇಗೆ ಅಂತ ನಾನು ಇವತ್ತು ನಿಮ್ಗೆ ಈ ವಿಡಿಯೋನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇನ್ನುವರೆಗೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಅಂದ್ರೆ ನಾನು ಈ ವಿಡಿಯೋಸ್ ಹಾಕಿದ ಮೇಲೆ ನಿಮ್ಗೆ ಇಮಿಡಿಯೇಟ್ಲಿ ಆ ವಿಡಿಯೋಸ್ ನೋಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ನಡೀರಿ ನೋಡೋಣ. ಫಸ್ಟ್ ಯೂಸ್ ಅಂದ್ರೆ ನ್ಯಾಚುರಲ್ ಫೇಸ್ ಕ್ಲೀನ್ಸರ್. ಜೇನುತುಪ್ಪನ ನೀವು ನ್ಯಾಚುರಲ್ ಫೇಸ್ ಕ್ಲೀನ್ಸರ್ ಅಂತ ಉಪಯೋಗಿಸಬಹುದು. ಇದಕ್ಕಾಗಿ ನಮ್ಗೆ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಈ ತರ ಒಂದ್ ಸ್ವಲ್ಪ ಹನಿಯನ್ನು ಒಂದ್ ಸ್ವಲ್ಪ ನಾನು ಕೈನಲ್ಲಿ ತಗೊಳ್ತಾ ಇದ್ದೀನಿ, ಈ ತರ ನೋಡಿ. ಅದರಲ್ಲಿ ನಾವು ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟನ್ನ ಯೂ ಸ್ವಲ್ಪ ತಗೋಬೇಕು. ಈಗ ನಾನು ಇಲ್ಲಿ ಕಡಲೆ ಹಿಟ್ಟನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟ ಇದ್ರೆ ನೀವು ಅಕ್ಕಿ ಹಿಟ್ಟು ಕೂಡ ತಗೋಬಹುದು. ಈ ತರ ಇವಾಗ ಬೀಳುತ್ತೆ, ನಾನು ಪೂರಾ ಕೈ ಈ ತರ ಮಾಡಿದ್ರೆ. ಈ ತರ ಮಾಡಿ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಈ ತರ. ಇದನ್ನು ನಾವು ರೆಗ್ಯುಲರ್ ಫೇಸ್ ವಾಶ್ ಅಂತ ಯೂಸ್ ಮಾಡ್ಬೋದು. ಸೊ ನಾವು ನಾರ್ಮಲಿ ಫೇಸ್ ವಾಶ್ ಅನ್ನ ಹೇಗೆ ಅಪ್ಲೈ ಮಾಡ್ತೀವಿ ಅದೇ ತರ ನಾವು ಇದನ್ನು ಕೂಡ ಅಪ್ಲೈ ಮಾಡ್ಬೋದು. ಈಗ ಇದರಿಂದ ಏನಾಗುತ್ತೆ ಅಂದ್ರೆ ಇದು ನಿಮ್ ಫೇಸ್ಗೆ ಡೀಪ್ಲಿ ಕ್ಲೀನ್ ಮಾಡುತ್ತೆ. ಹಾಗೆ ಇದನ್ನು ನೀವು ಸ್ವಲ್ಪ ಕನ್ಸಿಸ್ಟೆಂಟ್ಲಿ ಅಪ್ಲೈ ಮಾಡಿ ನೋಡಿದ್ರೆ ನಿಮ್ ಸ್ಕಿನ್ಗೆ ಒಂದು ಗ್ಲೋ ಸಿಗುತ್ತೆ, ನಿಮ್ ಸ್ಕಿನ್ ಕಂಪ್ಲೀಟ್ಲಿ ಬ್ರೈಟ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ, ಹಾಗೆ ನಿಮ್ ಸ್ಕಿನ್ ತುಂಬಾ ಹೆಲ್ತಿ ಕೂಡ ಆಗುತ್ತೆ. ಸೊ ಇದನ್ನು ಹಚ್ಕೊಂಡ್ಮೇಲೆ ಹೀಗೆ ಒಂದ್ ಟೂ ತ್ರೀ ಒಂದು ಎರಡರಿಂದ ಮೂರು ನಿಮಿಷವರೆಗೆ ಈ ತರ ನೀವು ಮಸಾಜ್ ಮಾಡಿ ಅದನ್ನು ಆಮೇಲೆ ರೆಗ್ಯುಲರ್ ನಾವು ಫೇಸ್ ವಾಶ್ ಅನ್ನ ಹೇಗೆ ತೊಳ್ಕೊತೀವಿ ಅದೇ ತರ ಮುಖಾನ ತೊಳ್ಕೊಬೇಕು. ಆಮೇಲೆ ಸೆಕೆಂಡ್ ಯೂಸ್ ಅಂದ್ರೆ ಆಕ್ನೆ ಟ್ರೀಟ್ಮೆಂಟ್. ಎಸ್, ನಮ್ಮೆಲ್ಲರಿಗೆ ಪಿಂಪಲ್ಸ್, ಆಕ್ನೆ ಇದರಿಂದ ತುಂಬಾ ಪ್ರಾಬ್ಲಮ್ ಇರುತ್ತೆ. ಸೊ ಅದಕ್ಕಾಗಿ ನೀವು ಏನ್ ಮಾಡ್ಬೋದು, ಈ ತರ ಒಂದು ಕಾಟನ್ ಬರ್ಡ್ ಅನ್ನ ತಗೊಳ್ಳಿ, ಅದನ್ನು ಈ ತರ honey ಜೇನುತುಪ್ಪನಲ್ಲಿ ಒಂದ್ ಸ್ವಲ್ಪ ಡಿಪ್ ಮಾಡಬೇಕು. ಮತ್ತೆ ಡಿಪ್ ಮಾಡಿದ ಮೇಲೆ ಇದು ಸ್ಯಾಂಡಲ್ವುಡ್ ಪೌಡರ್ ಇದೆ, ಚಂದನ್ ಪೌಡರ್ ಇದೆ, ಅದರಲ್ಲಿ ಈ ತರ ಆ ಕಾಟನ್ ಬಡ್ ಅನ್ನ ಡಿಪ್ ಮಾಡಿದ್ರೆ ಅದು ಪೌಡರ್ ಎಲ್ಲ ಈ ತರ ಅದಕ್ಕೆ ಹಂಚ್ ಸ್ಟಿಕ್ ಆಗುತ್ತೆ. ಸೊ ಅದನ್ನು ನಿಮ್ಗೆ ಎಲ್ಲಿ ಪಿಂಪಲ್ಸ್ ಬಂದಿದೆ, ಎಲ್ಲ ಎಲ್ಲಿ ನಿಮ್ಗೆ ಡಾರ್ಕ್ಸ್ ಬಂದಿದೆ, ಪಿಂಪಲ್ಸ್ ಸ್ಪಾಟ್ಸ್ ಬಂದಿದೆ, ಅಲ್ಲಿ ಈ ತರ ನೀವು ಅದನ್ನು ಹಚ್ಕೋಬಹುದು.
ನನಗೆ ಇಲ್ಲಿ ಒಂದೇ ಬಂದಿದೆ, ಸೊ ನಾನು ಇಲ್ಲಿ ಹಚ್ಕೊಳ್ತಾ ಇದ್ದೀನಿ. ಸೊ ಈ ತರ ನಿಮಗೆ ಮುಖದ ಮೇಲೆ ಎಲ್ಲಿ ಪಿಂಪಲ್ಸ್ ಬಂದಿದೆ ಅಲ್ಲಿ ನೀವು ಇದನ್ನ ಈ ತರ ಅಪ್ಲೈ ಮಾಡಿದ್ರೆ ನಿಮ್ ಮತ್ತೆ ಪೂರ್ತಿ ರಾತ್ರಿ ಇದನ್ನು ಹೇಗೆ ಹೀಗೆ ಬಿಟ್ಬಿಡ್ಬೇಕು. ಸೊ ಖಂಡಿತ ನಿಮ್ಮ ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಥರ್ಡ್ ಯೂಸ್ ಅಂದ್ರೆ ಲಿಪ್ ಮಾಸ್ಕ್. ಮಾರ್ಕೆಟ್ ನಲ್ಲಿ ಸಿಗುವ ಯಾವುದೇ ಪ್ರಾಡಕ್ಟ್ಸ್ ಅನ್ನ ಯೂಸ್ ಮಾಡೋ ಬದಲಿ ನೀವು ಈ ತರ ಜೇನುತುಪ್ಪನ್ನೇ ನಿಮ್ ಲಿಪ್ ಮಾಸ್ಕ್ ಅಂತ ಯೂಸ್ ಮಾಡಬಹುದು. ಈ ತರ ಸಿಂಪ್ಲಿ ನೀವು ಅಪ್ಲೈ ಮಾಡಿದ್ರೆ ನಿಮ್ ಲಿಪ್ಸ್ ತುಂಬಾ ಸಾಫ್ಟ್ ಆಗುತ್ತೆ. ಸೊ ಫೋರ್ತ್ ಯೂಸ್ ಅಂದ್ರೆ ಪಿಗ್ಮೆಂಟೇಶನ್ ಮತ್ತೆ ಅನ್ಇವನ್ ಸ್ಕಿನ್ ಟೋನ್. ನಮ್ಮೆಲ್ಲರಿಗೆ ತುಂಬಾ ಜನರಿಗೆ ಪಿಗ್ಮೆಂಟೇಶನ್ ಮತ್ತೆ ಅನ್ಇವನ್ ಸ್ಕಿನ್ ಟೋನ್ ಬಗ್ಗೆ ಪ್ರಾಬ್ಲಮ್ ಇರುತ್ತೆ. ಇವಾಗ ಅನ್ಇವನ್ ಸ್ಕಿನ್ ಟೋನ್ ಅಂದ್ರೆ ಏನು ಆ ನೀವು ಅಬ್ಸರ್ವ್ ಮಾಡಿರ್ಬೇಕು, ಮೇಲಗಡೆ ನಮ್ ಪಾರ್ಟ್ ಎಲ್ಲ ಒಂದ್ ಸ್ವಲ್ಪ ಬ್ರೈಟ್ ಇರುತ್ತೆ, ಬಟ್ ಈ ಮೌತ್ ಕೆಳಗಡೆ ಈ ತರ ರೌಂಡ್ ನಲ್ಲಿ ನಮ್ ಫೇಸ್ ಅಥವಾ ನಮ್ ಸ್ಕಿನ್ ಟೋನ್ ಒಂದ್ ಸ್ವಲ್ಪ ಕಪ್ಪಗ ಕಪ್ಪದಾಗಿ ಇರುತ್ತೆ. ಸೊ ಅದಕ್ಕೆ ನಾವು ಏನ್ ಮಾಡ್ಬೋದು ಅಂದ್ರೆ ಈ ತರ honey ನು ಒಂದ್ ಸ್ವಲ್ಪ ತಗೋಬೇಕು, ಮತ್ತೆ ಅದರಲ್ಲಿ ನಾವು ಲೆಮನ್ ಜ್ಯೂಸ್ ಅಂದ್ರೆ ಲಿಂಬೆ ಹಣ್ಣನ್ನ ಈ ತರ ಅದರದ್ದು ರಸವನ್ನು ತಗೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತೆ ನಮ್ಮ ಫೇಸ್ ಮೇಲೆ ನಮಗೆ ಎಲ್ಲಿ ಆ ತರ ಅನ್ಇವನ್ ಅನ್ಸುತ್ತೆ, ನಮ್ಮ ಸ್ಕಿನ್ ಟೋನ್ ಎಲ್ಲಿ ಅನ್ಇವನ್ ಅನ್ಸುತ್ತೆ, ಪಿಗ್ಮೆಂಟೇಶನ್ ಪ್ರಾಬ್ಲಮ್ ಎಲ್ಲಿದೆ, ಆ ಏರಿಯಾ ಮೇಲೆ ಆ ಪಾರ್ಟ್ ಮೇಲೆ ನಾವು ಇದನ್ನು ಅಪ್ಲೈ ಮಾಡಬೇಕು. ಸೊ ಅದನ್ನು ಈ ತರ ಹಚ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷವರೆಗೆ ಇದನ್ನು ಹಾಗೆ ಬಿಡ್ಬೇಕು. ಆಮೇಲೆ ನಾರ್ಮಲಿ ನಾವು ನೀರಿನಿಂದ ಹೇಗೆ ಮುಖವನ್ನ ತೊಳ್ಕೊತೀವಿ ಅದೇ ತರ ಫೇಸ್ ಅನ್ನ ವಾಶ್ ಮಾಡ್ಕೋಬೇಕು. ಆಮೇಲೆ ಲಾಸ್ಟ್ ಬಟ್ not least ಐದನೇ ಟಿಪ್ ಅಂದ್ರೆ ನ್ಯಾಚುರಲ್ ಗ್ಲೋ ಫೇಸ್ ಮಾಸ್ಕ್. ನಮ್ಮೆಲ್ಲರಿಗೆ ತುಂಬಾ ಆಸೆ ಇರುತ್ತೆ ನಮ್ ಸ್ಕಿನ್ ತುಂಬಾ ಗ್ಲೋ ಆಗ್ಬೇಕು, ನಮ್ ಫೇಸ್ ತುಂಬಾ ಗ್ಲೋ ಆಗ್ಬೇಕು ಅಂತ. ಸೊ ಅದಕ್ಕಾಗಿ ನಾವು ಬೇರೆ ಬೇರೆ ಪ್ರಾಡಕ್ಟ್ಸ್ ಅನ್ನ ಟ್ರೈ ಮಾಡ್ತೀವಿ ಮಾರ್ಕೆಟ್ ನಲ್ಲಿ ಸಿಗುವ. ಸೊ ಅದನ್ನೆಲ್ಲ ಯೂಸ್ ಮಾಡೋ ಬದಲಿ ನೀವು ಜೇನುತುಪ್ಪನ್ನ ಡಿರೆಕ್ಟ್ಲಿ ಫೇಸ್ ಮಾಸ್ಕ್ ಅಂತ ಯೂಸ್ ಮಾಡಬಹುದು. ಇದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರುತ್ತೆ, ಹಾಗೆ ಇದು ಆರ್ಗ್ಯಾನಿಕ್ ಇರೋದ್ರಿಂದ ಇದರಿಂದ ಯಾವುದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಇದನ್ನು ನೀವು ಡಿರೆಕ್ಟ್ಲಿ ಈ ತರ ಫೇಸ್ ಮೇಲೆ ಫೇಸ್ ಮಾಸ್ಕ್ ಅಂತ ಹಚ್ಕೊಂಡ್ರೆ ನಿಮ್ ಸ್ಕಿನ್ ಖಂಡಿತ ತುಂಬಾ ಗ್ಲೋ ಆಗುತ್ತೆ.
ಸೊ ಈ ತರ ಜೇನುತುಪ್ಪನ ನಾವು ಯೂಸ್ ಮಾಡಿ ನಮ್ಮ ಸ್ಕಿನ್ ಅನ್ನ ತುಂಬಾ ಹೆಲ್ದಿ ಮತ್ತು ಗ್ಲೋಯಿಂಗ್ ಮಾಡಬಹುದು. ಸೊ ಈ ತರ ವಿಡಿಯೋಸ್ ನಿಮ್ಗೆ ಮತ್ತೆ ನೋಡ್ಬೇಕು ಅಂತ ಇಷ್ಟ ಇದ್ರೆ ಚಾನೆಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮತ್ತೆ ನಿಮ್ಗೆ ನಾನು ಯಾವ ತರ ವಿಡಿಯೋಸ್ ಅನ್ನ ಮಾಡ್ಬೇಕು ಅಂತ ಸಜೆಷನ್ಸ್ ಕೊಡೋದು ಇಷ್ಟ ಇದ್ರೆ ನೀವು ಕೆಳಗೆ ನನ್ಗೆ ಕಮೆಂಟ್ ಸೆಕ್ಷನ್ ನಲ್ಲಿ ಬರೆದು ತಿಳಿಸಬಹುದು. ನಾ ವಿಡಿಯೋಸ್ ಅನ್ನ ಮಾಡ್ಲಿಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. ಇವಾಗ ನಾನು ಈ ವಿಡಿಯೋ ಇಲ್ಲ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ನಲ್ಲಿ. ಬಾಯ್ ಬಾಯ್.